ಗಂಡನೊಂದಿಗೆ ಅಕ್ರಮ ಸಂಬಂಧದ ಶಂಕೆ, ಮಹಿಳೆ ಮನೆ ಮೇಲೆ ದಾಳಿ ಮಾಡಿಸಿರುವ ಪತ್ನಿ. ದಾಳಿ ಮಾಡಿ ಮನೆ ಕಿಟಕಿ, ಗಾಜು, ಡೋರ್ ಹಾಗೂ ಮನೆ ಮುಂದೆ ನಿಲ್ಲಿಸಿದ್ದ ಕಾರು, ಬೈಕ್ಗಳ ಗಾಜು ಹೊಡೆದು ಗೂಂಡಾವರ್ತನೆ. ಮಾರುತಿ ಲೇಔಟ್ ಬಿಳೇಶಿವಾಲೆ ದೊಡ್ಡಗುಬ್ಬಿ ಮುಖ್ಯ ರಸ್ತೆಯಲ್ಲಿ ಘಟನೆ. ಕಳೆದ 3 ವರ್ಷಗಳ ಹಿಂದೆ ಮಹಿಳೆಗೆ ಆತ್ಮೀಯರಾಗಿದ್ದ ಶರಣ್ ಎಂಬಾತ ಮಹಿಳೆ ಮನೆ ಕಟ್ಟಿಸುವಾಗ ಜಲ್ಲಿ ಎಂಸ್ಯಾಂಡ್ ಬ್ಲಾಕ್ಸ್ಗಳನ್ನ ಖರೀದಿ ಮಾಡಿರ್ತಾರೆ. ಖರೀದಿ ಮಾಡಿ ಕ್ಯಾಶ್ ರೂಪದಲ್ಲಿ ಶರಣ್ ಎಂಬುವವರಿಗೆ ಹಣ ಕೊಟ್ಟಿದ್ರು ಮಹಿಳೆ. ಇದನ್ನೇ ತಪ್ಪಾಗಿ ತಿಳಿದು ಈ ಹಿಂದೆ ಶರಣ ಪತ್ನಿ ಸಮಂತ ವಾರ್ನಿಂಗ್ ಕೂಡ ಕೊಟ್ಟಿದ್ರು. ನನ್ನ ಗಂಡನ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದೀಯಾ ಅಂತ ಗಲಾಟೆ ಕೂಡ ಮಾಡಿದ್ರು. ಆಗ ಶರಣ್ ಜೊತೆ ಯುವತಿ ಮಾತನಾಡೋದನ್ನೇ ಬಿಟ್ಟಿರ್ತಾನೆ. ಅದಾದ ಬಳಿಕವೂ ಕೂಡ ಮಾಲ್ವೊಂದರಲ್ಲಿ ಶರಣ ಜೊತೆ ಇದ್ದಂತಹ ಮಹಿಳೆ ವಿಚಾರ ತಿಳಿದು ರಾತ್ರೋರಾತ್ರಿ ಶರಣ ಪತ್ನಿಯಿಂದ ಗಲಾಟೆ. ಸಮಂತ ಹಾಗೂ ಕೆಂಪರಾಜು, ಶರತ್ ಎಂಬುವರು ಮನೆಗೆ ನುಗ್ಗಿ ಗಲಾಟೆ. ಘಟನೆ ಸಂಬಂಧ ಮಹಿಳೆಯಿಂದ ಕೊತ್ತನೂರು ಪೊಲೀಸ್ ಠಾಣೆಗೆ ದೂರು.